ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. Welcome to Roopa Kshatriya YouTube blog. So ಇವತ್ತು ರೆಡಿ ಆಗಿದ್ದೀನಿ, ಎಲ್ಗಪ್ಪ ಹೋಗ್ತಾ ಇದ್ದೀನಿ ಅಂತಂದರೆ ನನ್ನ ತಂಗಿ ಮಗಳು ಗಾನ್ವಿದು ಭರತನಾಟ್ಯಮು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಗಾನು ಅಂತೂ ಬರಲೇಬೇಕು ಅಂತ ಹೇಳಿದಾಳೆ. ಸೊ ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೇನೀಗ ಒಂದು ಗಂಟೆ ಸಮಯ ಆಗಿದೆ, ಈಗ ಮನೆ ಬಿಡ್ತಾ ಇದ್ದೀನಿ. ಆ್ಯಂಡ್ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿಂದ ಮಾರ್ಕೆಟ್ ಬಸ್ ಹೋಗಿ ಅಲ್ಲಿಂದ ನಾನು ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋಗ್ತೀನಿ. ಆ್ಯಂಡ್ ಮತ್ತೆ ಮುಂದೆ ಅಲ್ಲಿ ಸಿಗೋಣ ಬನ್ನಿ. ಈಗ ನೋಡಿ ರವೀಂದ್ರ ಕಲಾಕ್ಷೇತ್ರ ಹತ್ರ ಬಂದಿದ್ದೀನಿ. And dance program almost start ಆಗಿದೆ ಅನ್ಸುತ್ತೆ.
ಒಳಗಡೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನೋಡಿ ಎಲ್ಲ ಮಕ್ಕಳು ಕೂಡ ರೆಡಿಯಾಗಿ ಕೂತಿದ್ದಾರೆ. ಕೆಲವು ಮಕ್ಕಳೆಲ್ಲ ಫೋಟೋ ಇಟ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದರು. ಆ್ಯಂಡ್ ನೋಡಿ ನಮ್ಮ ಫಿಲಮ್ ಆ್ಯಕ್ಟ್ರೆಸ್ ಆದಂತಹ ಪ್ರೇಮ ಮೇಡಮ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು.
ಈಗ ಬಂದಿದ್ದೀನಿ. ಗಾನ್ವಿ ರೆಡಿ ಆಗ್ತಾ ಇದ್ದಾಳೆ.
ಕಾರ್ಯಕ್ರಮ ಬೆಳಗ್ಗೆನೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗಿದೆ.
ಅಂಡ್ ನಮ್ ಗಾನ ನೋಡಿ ಹೇಗ್ ರೆಡಿ ಆಗಿದ್ದಾಳೆ. ಅಂಡ್ ನಾನು ಹೋದ್ ಸತಿ ಬಂದಾಗ ಚಿಕ್ಕ ಹುಡುಗಿ ಆಗಿದ್ದು, ಇವಾಗ ನೋಡಿ ಹೆಂಗಿದ್ದಾಳೆ. ಅಂಡ್ ಈ ಸತಿ ಗಾನನ ನೋಡಿ. ಆ, ಇದ್ರ ಮೇಲೆ ನಿಲ್ಸು ಗಾನನ ಫೋಟೋ ಹಿಡಿಯೋಣ. ಆಲ್ರೆಡಿ ಪ್ರೋಗ್ರಾಮ್ ನಡೀತಾ ಇದೆ ಅಲ್ಲಿ. ಹಾ ಗೋಗಾನ.
ಆ ಗಾನನ ಫೋಟೋ ಹಿಡಿಯೋದಕ್ಕೆ ಬೇರೆ ಬೇರೆ ಪೋಸ್ಗಳನ್ನು ಕೊಡು ಅಂತ ಹೇಳಿದೆ. ಭರತನಾಟ್ಯಂನ ಬೇರೆ ಬೇರೆ ಭಂಗಿಗಳನ್ನು ಅವಳು ತೋರಿಸ್ತಿದ್ಲು. ಮತ್ತು ಅದರ ಜೊತೆಗೆ ಕೂಡ ಡ್ಯಾನ್ಸ್ ಕೂಡ ಹಾಡಿ ಹಾಡಿ ತೋರಿಸ್ತಿದ್ಲು. ಅಲ್ಲಿ ನೋಡಿ, ನಾನು ಯಾವ ಹಾಡನ್ನು ನಿಮಗೆ ಈ ಒಂದು ಆ ವ್ಲಾಗಲ್ಲಿ ಪ್ಲೇ ಮಾಡೋದಕ್ಕೆ ಬರೋದಿಲ್ಲ, ಕಾಪಿರೈಟ್ಸ್ ಬರುತ್ತೆ. ಸೊ ಹಾಗಾಗಿ ಯಾವುದೋ ಹಾಡು ಇಲ್ದಿರ ಹಾಗೆ ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ. ಆ್ಯಂಡ್ ಗಾನ ನೋಡಿ ಪೋಸ್ ಕೊಡು ಅಂತಂದರೆ ಡ್ಯಾನ್ಸ್ ಎಲ್ಲ ಮಾಡ್ತಿದ್ದಾಳೆ.
ಹ್ಮ್
ನೋಡಿ ಒಂದೊಂದೂ ಫೋಟೋನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಪೋಸ್ಗಳನ್ನು ಕೊಡ್ತಾನೆ ಇದ್ದಾಳೆ. ಆ್ಯಂಡ್ ನನಗೆ ಬಹಳ ಖುಷಿಯಾಯಿತು. ಆ್ಯಂಡ್ ಗಾನೋನ ಈ ರೀತಿ ನೋಡಿ ಈಗಂತೂ ಬಹಳ ಉದ್ದ ಆಗಿದ್ದಾಳೆ. ನೋಡಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಪೋಸ್ಗಳನ್ನು ಕೊಡ್ತಾ ಡಿಫ್ರೆಂಟ್ ಡಿಫ್ರೆಂಟಾಗಿ ಫೋಟೋಗಳನ್ನು ನಾನು ಕೂಡ ಹಿಡ್ಕೊಂಡು ಬಂದೆ.
ಏನಪ್ಪ ನೀಟಪ್ಪಣ್ಣ.
ಭಾಳ ಖುಷಿಯಾಯಿತು. ಆ್ಯಂಡ್ ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿ ಬಂತು. ಯಾಕೆಂದರೆ ಮತ್ತೆ ನನಗೆ ಗಾನು ಸಿಗೋದಿಲ್ಲ, ಅವಳು ಅವಳು ಪ್ರೋಗ್ರಾಮ್ ಆಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ.
ಅಂಡ್ ನೋಡಿ ನಮ್ ಗಾನು ಎಷ್ಟು ಕ್ಯೂಟ್ ಆಗಿ ರೆಡಿ ಆಗಿದ್ದಾಳೆ. ಕಣ್ಣಿಗೆಲ್ಲ ಒಂದ್ ಮಂಡಿ ಕಟ್ಕೆ ಹಾಕೊಂಡಿದ್ದಾರೆ ನೋಡಿ ಹೆಂಗ್ ಕಾಣಿಸ್ತಿದ್ದಾಳೆ ಕ್ಯೂಟ್ ಕ್ಯೂಟ್ ಆಗಿ.
ನನ್ನ ಗಾನನ ಕರ್ಕೊಂಡು ಒಳಗಡೆ ಹೋಗ್ತಾ ಇದ್ದೀನಿ. ಅಂಡ್ ಮಕ್ಕಳೆಲ್ಲ ಡ್ಯಾನ್ಸ್ ಆಲ್ರೆಡಿ ಆಡ್ತಾ ಇದ್ದಾರೆ. ಹೋಗಿ ಜಾಗ ಇಟ್ಕೊಂಡ್ಬಿಡ್ಬೇಕು, ಜಾಗ ಸಿಗೋದಿಲ್ಲ.
ನಮ್ಮ ಶ್ರೀ ರಾಜರಾಜೇಶ್ವರಿ ನಾಟ್ಯಕಲಾ ಶಾಲೆಯಲ್ಲಿ ಎಲ್ಲ ಕಲೆಯ ಪ್ರಕಾರಗಳಿಗೂ ಕೂಡ ಅವಕಾಶ ಇದೆ.
ನೋಡಿ ನನ್ನ ತಂಗಿ ಇದ್ದಾಳೆ ಇಲ್ಲಿ, ಗಾನ್ವಿ ಇದ್ದಾಳೆ. ಹಿಂಗೆ ಬರ ಗಾರ್ವಿಕ್.
ಅದೇ ರೀತಿಯಾಗಿ ಕರಾಟೆ ಕೂಡ ಹೊರತಲ್ಲ. ಸೊ ಕರಾಟೆಯ ಝಲಕ್ ಏನು ಅನ್ನುವಂಥದ್ದನ್ನ ಮಕ್ಕಳು ಹೇಗೆ ಅಲ್ಲೂ ಕಲಿತಾ ಇದ್ದಾರೆ, ಅದರ ಒಂದು ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅನ್ನುವಂತಹ ಒಂದು ಕುತೂಹಲ.
ಅಂಡ್ ಪಾರ್ಥಪ್ಪ ಇಲ್ಲಿ.
ಈ ಒಂದು ಭರತನಾಟ್ಯಂ ಒಂದು ಶಾಲೆಯಲ್ಲಿ ಬರೀ ಭರತನಾಟ್ಯಂ ಅಲ್ದಿರ ಕರಾಟೆ ಎಲ್ಲವೂ ಕೂಡ ಕಲಿಸ್ಕೊಡ್ತಾರೆ.
ನಮ್ಮ ಗಾನಮ್ಮ ರೆಡಿಯಾಗಿದ್ದಾಳೆ, ಬಟ್ ಯಾವಾಗಿದೆ ಅವಳು ಡ್ಯಾನ್ಸ್ ಗೊತ್ತಿಲ್ಲ. ಬೆಳಗ್ಗೆ ಸ್ಟಾರ್ಟ್ ಆಗಿದ್ದಂತೆ ಪ್ರೋಗ್ರಾಮು. ನಮ್ಮ ಗಾರ್ವಿಕ್ ಅಲ್ಲಿದ್ದಾನೆ ಅಂಡ್ ಹಿಂದೆ ಪಾರ್ಥಪ್ಪ ಹಿಂದೆ.
ಸೆಕೆಂಡ್ ಸ್ಲಾಟ್ನ ಕಾರ್ಯಕ್ರಮಗಳು ಪ್ರಾರಂಭ ಆಯಿತು. ಆಲ್ರೆಡಿ ಫಸ್ಟ್ ಸ್ಲಾಟ್ನ ಕಾರ್ಯಕ್ರಮಗಳು ಕಂಪ್ಲೀಟ್ ಆಗಿತ್ತು. ಬೆಳಗ್ಗೆಯಿಂದ ಒಂದು ಗಂಟೆವರೆಗೂ ಕಾರ್ಯಕ್ರಮಗಳು ಮುಗಿದು ನೆಕ್ಸ್ಟು ಬಂದ್ಬಿಟ್ಟು ಗಾನು ಡ್ಯಾನ್ಸ್ ಬಂದ್ಬಿಟ್ಟು ಆ ಸೆಕೆಂಡ್ ಸ್ಲಾಟಲ್ಲಿತ್ತು. ಸೊ ಹಾಗಾಗಿ ಸೆಕೆಂಡ್ ಸ್ಲಾಟ್ ಪರ್ಫಾರ್ಮೆನ್ಸಸ್ ಎಲ್ಲ ಸ್ಟಾರ್ಟ್ ಆಯಿತು. ಒಬ್ಬರಾದ್ಮೇಲೆ ಒಬ್ಬೊಬ್ಬರು ಒಂದೊಂದು ಟೀಮು ಬಂದು ಡ್ಯಾನ್ಸನ್ನು ಭರತನಾಟ್ಯಮನ್ನು ಮಾಡ್ತಾಯಿದ್ರು. ಆ್ಯಂಡ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಶ್ರೀ ರಾಜರಾಜೇಶ್ವರಿ ಭರತನಾಟ್ಯಂ. ಇದು ಬಂದ್ಬಿಟ್ಟು ನನ್ನ ತಂಗಿ ಬಂದ್ಬಿಟ್ಟು ಬಾಬುಸಾಪಾಳ್ಯದಲ್ಲಿ ಇರೋದು. ಸೊ ಈ ಒಂದು ಆ ಡ್ಯಾನ್ಸ್ ಕೂಡ ಬಾಬುಸಾಪಾಳ್ಯದಲ್ಲಿ ಇದೆ. ಸೊ ಹಾಗಾಗಿ ನನ್ನ ತಂಗಿ ಸುಮಾರು ವರ್ಷಗಳಿಂದ ಒಂದು ಮೂರು ನಾಲ್ಕು ವರ್ಷಗಳಿಂದ ನನ್ನ ಗಾನೂನ ಕಳಿಸ್ತಿದ್ದಾಳೆ ಡ್ಯಾನ್ಸ್ ಪ್ರೋಗ್ರಾಮ್ಗೆ. ಆ್ಯಂಡ್ ಅದಕ್ಕಿಂತ ಮುಂಚೆ ನಾನು ನಿಮಗೆ ಹಾಕಿದ್ದೆ ನಾನು ವಿಡಿಯೋ ಗಾನದು ಹೋದ ವರ್ಷನೇನೋ ಅನಿಸುತ್ತೆ, ಆ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದಂತಹ ಕಾರ್ಯಕ್ರಮವನ್ನು ಹಾಕಿದ್ದೆ. ಆ್ಯಂಡ್ ನೋಡಿ, ಒಬ್ಬರಾದ್ಮೇಲೆ ಒಬ್ಬರು ಬಂದು ಆ ಟೀಮ್ ಬಂದು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಬೇರೆ ಬೇರೆ ಕಡೆ ಇವ್ರದ್ದು ಬ್ರಾಂಚಸ್ ಇರುತ್ತೆ. ಎಲ್ಲ ಬ್ರಾಂಚಸ್ನ ಎಲ್ಲ ಸ್ಟೂಡೆಂಟ್ಸ್ನ ಒಂದು ಕಡೆ ಸೇರಿಸಿ ಈ ಒಂದು ಕಾರ್ಯಕ್ರಮವನ್ನು ವರ್ಷಕ್ಕೆ ಒಮ್ಮೆ ಮಾಡ್ತಾರೆ. ಬಟ್ ತುಂಬ ಚೆನ್ನಾಗಿ ಇರುತ್ತೆ, ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಡ್ಯಾನ್ಸ್ ಆಡ್ತಾರೆ. ಆ್ಯಂಡ್ ಅಲ್ಲಿ ಕೂತು ನೋಡೋದಕ್ಕೆ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ ಚಿಕ್ಕ ಚಿಕ್ಕ ಮಕ್ಕಳು, ಒಂದು ಐದು ವರ್ಷಕ್ಕಿಂತನೂ ಇನ್ನೂ ಕೆಲ್ ಮೂರು ವರ್ಷದ ಮಕ್ಕಳೆಲ್ಲ ಇದ್ದರು ಅನ್ಸುತ್ತೆ. ಅಷ್ಟು ಪುಟ್ಟ ಪುಟ್ಟಾದ ಹೆಜ್ಜೆಗಳನ್ನು ಇಟ್ಬಿಟ್ಟು ಆ ಮಕ್ಕಳು ಡ್ಯಾನ್ಸ್ ಆಡೋವಾಗ ನಿಜ ನೋಡೋದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಐದು ವರ್ಷದ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆ ಸಣ್ಣ ಸಣ್ಣದಾಗಿ ಹೆಜ್ಜೆಯನ್ನು ಇಟ್ಟು ಭರತನಾಟ್ಯವನ್ನು ಆಡೋವಾಗ ನಿಜ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಎಲ್ರಿಗೂ ಅಷ್ಟೇ ನಿಮಗೆ ಈ ಒಂದು ವಿಡಿಯೋಗಳಿಗೆ ನಾನು ಸಾಂಗ್ ಸಮೇತವಾಗಿ ನೋಡಿದ್ರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವರು ಡ್ಯಾನ್ಸು ಆ ತಾಳಕ್ಕೆ ತಕ್ಕ ಹಾಗೆ ಕುಣಿತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಬಟ್ ಯೂಟ್ಯೂಬಲ್ಲಿ ಯಾವುದೇ ಬೇರೆಯ ಒಂದು ಸಾಂಗ್ಸ್ನ ಪ್ಲೇ ಮಾಡಿದ್ರೆ ಕಾಪಿರೈಟ್ಸ್ ಬರುತ್ತೆ. ಹಾಗಾಗಿ ನಾನು ಯಾವ ಸಾಂಗನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಪ್ಲೇ ಮಾಡೋದಿಲ್ಲ.
ಸಾಂಗ್ಸ್ ಇಲ್ದಿರ ಯಾವುದೇ ವಿಡಿಯೋವನ್ನು ನೋಡೋದಕ್ಕೆ ನಿಮಗೂ ಕೂಡ ಬಹಳ ಕಷ್ಟ ಆಗುತ್ತೆ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾಯಿದ್ದಾರೆ. ಆ ಮಕ್ಕಳಿಗೆ ತಕ್ಕ ಹಾಗೆ ಆ ಭರತನಾಟ್ಯಂ ಡ್ರೆಸ್ಸು, ಅವ್ರಿಗೆ ಮೇಕಪ್ಪು, ನಿಜ ತುಂಬ ಚೆನ್ನಾಗಿತ್ತು. ಆ ಮಕ್ಕಳೆಲ್ಲ ಗಜ್ಜೆ ಕಟ್ಕೊಂಡು ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಕಡೆ ಆ ಕಡೆ ಗಲ್ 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 ಅಂದ್ಕೊಂಡು ಈ ಕಡೆ ಆ ಕಡೆ ಓಡಾಡ್ತಾನೇ ಇದ್ರು ಎಲ್ಲ ಮಕ್ಕಳು ಕೂಡ. ಸುಮಾರು ಅಲ್ಲಿ ಒಂದು ಐನೂರಕ್ಕೂ ಹೆಚ್ಚು ಸ್ಟೂಡೆಂಟ್ಸು ಇದ್ದರು ಅಂತ ಅನಿಸುತ್ತೆ. ಆ ಬೆಳಗ್ಗೆಯಿಂದ ಕಾರ್ಯಕ್ರಮ ನಡೆದಿದೆ. ನಮ್ಮ ಗಾ ನಮ್ಮ ಪಾಪ ಈ ಕಡೆ ಆ ಕಡೆ ಓಡಾಡ್ತಾ ಇದ್ದಾಳೆ. ಇನ್ನೂ ಅವಳು ಪ್ರೋಗ್ರಾಮ್ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಗಾಗ ಬರ್ತಾ ಇರ್ತಾಳೆ, ಮತ್ತೆ ವಾಪಸ್ಸು ಅವರ ಒಂದು ಜಾಗಕ್ಕೆ ಹೋಗ್ತಾ ಇರ್ತಾಳೆ. ಆ್ಯಂಡ್ ಇಲ್ಲಿ ನೋಡಿ ಪುಟ್ಟ ಪುಟ್ಟಾದ ಮಕ್ಕಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ದಾರೋ. ಇಲ್ಲಿ ನೋಡಿ ಇಲ್ಲೊಂದು ಪುಟ್ಟಾದ ಮಗು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತು. ಆ ಏಜ್ಗೆ ಆ ಮಕ್ಕಳು ಕಲಿತು ಆಡೋದಿದೆಯಲ್ಲ, ನಿಜ ಅದನ್ನು ಹತ್ರದಲ್ಲಿ ಕೂತು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಆ ಪುಟ್ಟ ಪುಟ್ಟಾದ ಹೆಜ್ಜೆನಲ್ಲಿ. ಆ್ಯಂಡ್ ಆ್ಯಕ್ಚುಲಿ ಈ ಮಗು ಡ್ಯಾನ್ಸ್ ಆಡೋವಾಗ ಎಲ್ಲರೂ ಕೂಡ ಮುಂದೆ ಬಂದು ನಿಂತ್ಕೊಂಡು ನೋಡ್ತಾಯಿದ್ರು, ಪುಟ್ಟ ಮಗು ಹೇಗೆ ಡ್ಯಾನ್ಸ್ ಆಡ್ತಾಯಿದೆ ಅಂತ ಹೇಳ್ಬಿಟ್ಟು. ನೋಡಿ ಅದಕ್ಕೆ ಬರ್ದಿರ ಈ ಕಡೆ ಆ ಕಡೆ ಅವ್ರು ಏನು ಮಾಡ್ತಾಯಿರೋ ಅದನ್ನೇ ಕಾಪಿ ಮಾಡ್ತಾಯಿದೆ. ಆ್ಯಂಡ್ ತುಂಬ ಚೆನ್ನಾಗಿ ಆಡಿದ್ರು ಮಕ್ಕಳೆಲ್ಲನೂ. ಎಲ್ಲ ಅವ್ರ ಪೇರೆಂಟ್ಸ್ ಎಲ್ಲನೂ ಬಹಳ ಖುಷಿಯಿಂದ ಮಕ್ಕಳು ಪ್ರೋಗ್ರಾಮು ಡ್ಯಾನ್ಸ್ ಆಡುವಾಗ ಹತ್ರ ಬಂದು ವೀಡಿಯೋಗಳನ್ನು ಹಿಡ್ಕೊಂಡು ಅವರವರ ಮಕ್ಕಳು ಆ ಡ್ಯಾನ್ಸ್ ಆಡುವಾಗ ಖುಷಿಯಿಂದ ನೋಡ್ತಾಯಿದ್ರು ತಂದೆ ತಾಯಿ. ಈಗ ಸರ್ಟಿಫಿಕೇಟ್ಸ್ನ ಕೊಡ್ತಾಯಿದ್ದಾರೆ ಫಸ್ಟ್ ಲಾಟ್ನ ಮಕ್ಕಳಿಗೆಲ್ಲನೂ.
ಗಾನ್ವಿದು ಪರ್ಫಾರ್ಮೆನ್ಸ್ ಇನ್ನೂ ಲೇಟ್ ಆಗುತ್ತೆ. ನನಗೆ ಹೊಟ್ಟೆ ಹಸಿತಾ ಇದೆ, ಆಲ್ರೆಡಿ ನಾಲ್ಕು ಗಂಟೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಏನಾದರೂ ತಿನ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲ ಕ್ಯಾಂಟೀನ್ ಇದೆ, ಹೋಗ್ತಾ ಇದ್ದೀನಿ. ಆ್ಯಂಡ್ ಜಾಸ್ತಿ ಹೊತ್ತು ಊಟ ತಿಂದಿರ ಇರೋದಕ್ಕಾಗೋದಿಲ್ಲ. And Prema madam, film actress Prema, heroine Prema madam ಅವ್ರು ಬಂದು ಹೋದರು. ಇನ್ನು ವರ್ತೂರ್ ಸಂತೋಷ್ ಅವರು ಬರ್ತಾರೆ. ಅಷ್ಟೊತ್ತಿಗೆ ಹೊಟ್ಟೆಗೆ ಏನಾದರೂ ಹಾಕ್ಕೊಂಡು ಬಂದ್ಬಿಡ್ತೀನಿ. ಆ್ಯಂಡ್ ಇನ್ನು ಯಾರ್ಯಾರು ಪರ್ಫಾರ್ಮ್ ಮಾಡಿದಾರೋ ಅವ್ರಿಗೆಲ್ಲರಿಗೂ ಕೂಡ ಸರ್ಟಿಫಿಕೇಟ್ಸ್ ಕೊಡ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಗಾನು ಪರ್ಫಾರ್ಮ್ ಇದೆ. ಬೇಗ ಬೇಗ ತಿನ್ಬಿಟ್ಟು ಬೇಗ ಬರ್ತೀನಿ. ಆ್ಯಂಡ್ ಇಲ್ಲಿ ಉಪ್ಪಿಟ್ಟು ತೊಗೊಂಡಿದ್ದೀನಿ ಬಂದು. ಇಲ್ಲಿ ಕ್ಯಾಂಟೀನ್ ಇದೆ ನೋಡಿ, ಆ ಕ್ಯಾಂಟೀನಲ್ಲಿ ಬಂದು ಉಪ್ಪಿಟ್ಟು ತೊಗೊಂಡಿದ್ದೀನಿ. ಆ್ಯಂಡ್ ಹೊಟ್ಟೆ ಹಸಿತಾ ಇದೆ, ಏನೋ ಒಂದು ಈಗ ತಿನ್ಬಿಟ್ಟು ಹೋದರೆ ಸಾಕು ನಾನು. ಆಯಿತು, ಹಾಂ ಉಪ್ಪಿಟ್ಟು ತೊಗೊಂಡು ತಿಂದೆ. ಬೆಳಗ್ಗೆನೂ ನಾಷ್ಟಾಗೆ ಉಪ್ಪಿಟ್ಟು ತಿಂತಿದ್ದೆ, ಆ್ಯಂಡ್ ಈಗಲೂ ಉಪ್ಪಿಟ್ಟು. ಆ್ಯಂಡ್ ಈಗ ಒಳಗಡೆ ಹೋಗ್ತಾ ಇದ್ದೀನಿ. ನನಗೆ ಫಸ್ಟು ಗಾನ್ವಿದು ಪರ್ಫಾರ್ಮೆನ್ಸ್ ನೋಡಬೇಕು. ಆ್ಯಂಡ್ ಈ ಕಡೆ ಊಟ ಕೊಡ್ತಾ ಇದ್ದಾರೆ. ಆ್ಯಂಡ್ ನೋಡಿ ಅದು ಯಾರ್ಯಾರು ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ ಊಟ.
ಆ್ಯಂಡ್ ಈ ಸೈಡ್ ನೋಡಿ, ಅದು ಯಾರ್ಯಾರು ಪರ್ಫಾರ್ಮ್ ಮಾಡ್ತಾ ಇದ್ದಾರೋ ಅವ್ರಿಗೆ ಮತ್ತು ಅವ್ರ ಪೇರೆಂಟ್ಸ್ಗೆ ಟೋಕನ್ಸನ್ನು ಕೊಟ್ಟಿದ್ದಾರೆ. ಟೋಕನ್ಸ್ ತೋರಿಸಿದ್ರೆ ಅವರೆಲ್ಲರಿಗೂ ಕೂಡ ಫ್ರೀ ಊಟ. ನನಗೂ ಕಾದು ಕಾದು ಸಾಕಾಗೋಗಿದೆ. ಆ್ಯಂಡ್ ಬೆಳಗ್ಗೆನೇ ಸ್ಟಾರ್ಟ್ ಆಗಿದೆ, ಒಂಬತ್ತು ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ. ಒಳ್ಳೆ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಆಗೋಗಿದೆ. ಆ್ಯಂಡ್ ಈಗ ಸೆಕೆಂಡ್ ಸ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಹಾಂ, ನೋಡೋಣ ಬನ್ನಿ, ವೆಯ್ಟ್ ಮಾಡಿ.
ಕಾರ್ಯಕ್ರಮ ಪ್ರಾರಂಭ ಆಗಿದೆ ಅಂತ ನೋಡಿದ್ರೆ ಇನ್ನೂ ಮಕ್ಕಳಿಗೆ ಸರ್ಟಿಫಿಕೇಟ್ನ ಕೊಡ್ತಾಯಿದ್ರು.
ಆ್ಯಂಡ್ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ start ಆಗಿಲ್ಲ.
I request all the students who are in the backstage who have received the certifications to please come on the stage for a group photo. And I request Natya Ganapati.
First ಲಾಟ್ನ ಮಕ್ಕಳನ್ನೆಲ್ಲ ಕೂರಿಸ್ಬಿಟ್ಟು ಗ್ರೂಪ್ ಫೋಟೋಗಳನ್ನು ತೆಗೀತಾ ಇದ್ದಾರೆ. ಆ್ಯಂಡ್ ಒಂದು ಕಡೆ ನೋಡಿ, ಆ ಮಕ್ಕಳನ್ನೆಲ್ಲ ಭರತನಾಟ್ಯಂ ಡ್ರೆಸ್ಸಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಆ್ಯಂಡ್ ಪೇರೆಂಟ್ಸ್ ಮಾತ್ರ ಅಲ್ಲಲ್ಲೇ ಅಲ್ಲಲ್ಲೇ ಅಡ್ಡ ಅಡ್ಡ ಸಿಗ್ತಾನೆ ಇದ್ದರು. ಫೋಟೋಗಳು ಕರೆಕ್ಟಾಗಿ ವಿಡಿಯೋ ಹಿಡಿಯೋದಕ್ಕೆ ಆಗ್ತಾನೇ ಇರಲಿಲ್ಲ. ಇನ್ನೇನು ಕಾರ್ಯಕ್ರಮಗಳು ಪ್ರಾರಂಭವಾದವು. ಮತ್ತು ಮಕ್ಕಳು ಬರ್ತಾನೆ ಇದ್ದರು, ಡ್ಯಾನ್ಸ್ ಮಾಡ್ತಾನೆ ಇದ್ದರು. ಒಂದೊಂದು ಟೀಮ್ ಆದಮೇಲೆ ಒಂದೊಂದು ಟೀಮ್ ಬರ್ತಾನೆ ಇದ್ದರು, ಡ್ಯಾನ್ಸ್ ಮಾಡ್ತಾನೆ ಇದ್ದರು. ನನಗಂತೂ ಕಾದು ಕಾದು ತಲೆನೇ ನೋವು ಬಂದ್ಬಿಡ್ತು. ಭರತನಾಟ್ಯಂ ಅಲ್ದಿರ ವೆಸ್ಟರ್ನ್ ಡ್ಯಾನ್ಸಸ್ ಕೂಡ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಆಡಿದ್ರು. ಈ ಹಾಡು ಮಾತ್ರ ತುಂಬಾ ಚೆನ್ನಾಗಿತ್ತು ತೆಲುಗು ಹಾಡಿಗೆ.
ಆ ಭಾವನೆಗಳು ಮಾತಿಲ್ಲದೆ ಅಂದ್ರೆ ಹೆಣ್ಣಿನ ಶಕ್ತಿಯನ್ನು ತಿಳಿರಿ.
ಆ್ಯಂಡ್ ಒಂದು
ಇವತ್ತು ಸ್ತ್ರೀ ಅಂದರೆ ಅಷ್ಟೇ ಸಾಕೆ ಅಂದ್ರೆ ಅವಳಿಗೆ ಅಷ್ಟೇ ಕರೆದ್ರೆ ಸಾಕ? ಸಾಕಾಗಲ್ಲ. ಏನು ಭಾವನೆಗಳು, ಅಬ್ಬಬ್ಬಬ್ಬಬ್ಬ, ಇವೆಲ್ಲ ಗಂಡ್ಮಕ್ಳು ಮಾಡಕ್ ಸಾಧ್ಯ? ನಿಜ ಹೇಳ್ತೀನಿ, ನಿಮ್ಮನ್ನ ಸೋಲ್ಸಕ್ಕೆ ಯಾರಿಂದ ಸಾಧ್ಯ ಇಲ್ಲ. ನಿಮ್ ತಾಯಿ ಅವಳೇನಾದ್ರೂ ಮುನಿಸ್ಕೊಂಡ್ಬಿಟ್ಲು ಅಂದ್ರೆ, ಮಾತಾಡ್ಲಿಲ್ಲ ಅಂದ್ರೆ ಮನೆ ಗ್ರಹಣ ಬಡ್ದಂಗೆ. ಗಂಡ ಆ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಆ ಕಡೆ ಹೋಗ್ಬೇಕು, ಈ ಕಡೆ, ಏನ್ ನಡೆಯಲ್ಲ ಮಾರಾಯ. ಅವಳು ನಗ್ನ.
ಆ ಗ್ರೂಪಲ್ಲಿ ಗಾನು ಕೂಡ ನಿಂತಿದ್ದಾಳೆ. ಆ ಕಡೆ ಸೈಡಲ್ಲಿ ಗ್ರೀನಲ್ಲಿ ನೋಡಿ, ಗ್ರೀನು ಆ ಪಿಂಕಲ್ಲಿ ಆ ಕಡೆ ಮಕ್ಕಳ ಮಧ್ಯದಲ್ಲಿ ನಿಂತ್ಕೊಂಡಿದ್ದಾಳೆ. ನಾನು ಕೂಡ ಅವಳನ್ನೇ ಫೋಕಸ್ ಮಾಡಿ ಹಿಡಿತಾ ಇದ್ದೆ. ಆ್ಯಂಡ್ ಗೆಸ್ಟ್ಗಳೆಲ್ಲ ಬಂದು ಭಾಷಣ ಮಾಡ್ತಾಯಿದ್ರು. ನೋಡಿ, ಇಲ್ಲಿರೋರೆಲ್ಲ ಸೆಕೆಂಡ್ ಸ್ಲಾಟ್ನ ಮಕ್ಕಳು. ಕೆಲವ್ರದ್ದೆಲ್ಲ ಡ್ಯಾನ್ಸ್ ಮುಗ್ದಿದೆ, ಇನ್ನೂ ಕೆಲವ್ರದ್ದು ಡ್ಯಾನ್ಸ್ ಆಡೋದು ಬಾಕಿ ಇದೆ. ಎಲ್ಲ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ ಮಕ್ಕಳೆಲ್ಲನೂ. ಆ್ಯಂಡ್ ಗಾನವಿನ ನೋಡಿ, ಈ ಕಡೆ ಆ ಕಡೆ ನಿಂತ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ. ನನಗಂತೂ ಗಾನುನ ಈ ರೀತಿ ನೋಡಿ ಬಹಳ ಖುಷಿ. ಈ ಒಂದು ಕಾರ್ಯಕ್ರಮಕ್ಕೆ ಸಂಗೀತ ಗುರುಗಳು ಹಾಗೇನೇ ಸುಮಾರು ಸೀರಿಯಲ್ನಲ್ಲಿ ಅಭಿನಯಿಸಿದ್ದಾರೆ ಶಶಿಧರ್ ಸರ್ ಅವರು ಕೂಡ ಬಂದಿದ್ದರು. ಮುಂದಿನ ವಿಡಿಯೋಗಳಲ್ಲಿ ನೋಡಿ ಅವರು ಕೂಡ ಭಾಷಣಗಳನ್ನು ಮಾಡಿದ್ದಾರೆ.
ಶುಭಾಶಯಗಳು. ಬಹಳ ಪ್ರೀತಿಯ ವಾತಾವರಣದಲ್ಲಿ ನಾವೆಲ್ಲ ಸೇರಿದ್ದೀವಿ. ಈ ಜನ್ಮದ ಜೋಡಿಗೆ ಜೋರಾಗಿ ಚಪ್ಪಾಳೆ ಕೊಡಿ. ನಮ್ಮ ವಸುಂಧರ ಈ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿದಂತ ನನ್ನ ಪುಟ್ಟ ಅಷ್ಟು ಮಾತ್ರ ಸಾಲದು, ಬದುಕಿಗೊಂದು ನೀತಿ ಇರಲಿ. ಹಾಗಾಗಿ ನಾನೆಲ್ಲ ಹೋದ್ರು ಹೇಳೋದು ಅಷ್ಟೇ, ಪ್ರೀತಿ, ಭಕ್ತಿ, ನೀತಿ, ಇದು ಭಾರತದ ಸಂಸ್ಕೃತಿ, ಕನ್ನಡದ ಸಂಸ್ಕೃತಿ, ವಸುಂಧರಾ ಸಂಸ್ಕೃತಿ.
ಈ ಎಲ್ಲ ಕಾರ್ಯಕ್ರಮಗಳಾದಮೇಲೆ ಮತ್ತೆ ಭರತನಾಟ್ಯಂ ಸ್ಟಾರ್ಟ್ ಆಯಿತು. ಆ್ಯಂಡ್ ಗಾನು ನೋಡಿ ಅಲ್ಲಿ ವೆಯ್ಟ್ ಮಾಡ್ತಾ ನಿಂತಿದ್ದಾಳೆ ಆ್ಯಂಡ್ ಭರತನಾಟ್ಯಂಗೆ. ಯಾಕೆಂದರೆ ಪಾಪ ಬೆಳಗ್ಗೆ ಬಂದವಳು ರೆಡಿಯಾಗಿ ನಿಂತಿರೋದು ನಿಜ ನಮಗಂತೂ ಭಯ ಆಗೋಗಿತ್ತು, ಅವಳಿಗೆ ಎಲ್ಲೂ ಸುಸ್ತಾಗಿ ಬಿದ್ದಿದ್ದೋಗ್ತಾಳೆ ಅಂತ ಹೇಳಿ. ಪಾಪ ಮಗು ಅಷ್ಟೊತ್ತವರೆಗೂ ನಾ ಭರತನಾಟ್ಯಂ ಡ್ರೆಸ್ನ ಹಾಕ್ಕೊಂಡು ಅಲ್ಲಿವರೆಗೂ ಕೂಡ ಕಾದು ಕಾದು ಲಾಸ್ಟ್ ಆಗಿತ್ತು. ಇನ್ನು ಹತ್ತುವರೆವರೆಗೂ ಪ್ರೋಗ್ರಾಮ್ ಇತ್ತು. ನೋಡಿ ಈ ಡ್ಯಾನ್ಸ್ ಆದ ನಂತರದಲ್ಲಿ ಆ ಗಾನು ಡ್ಯಾನ್ಸ್ ಇದೆ ನೋಡಿ. ಗಾನು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಇನ್ನೇನು ಅವ್ರ ಕಾರ್ಯಕ್ರಮ ಸ್ಟಾರ್ಟ್ ಆಯಿತು, ನಿಂತಿದ್ದಾಳೆ ನೋಡಿ. ಗಾನ್ವಿ ಹಾಡಿರೋ ಡ್ಯಾನ್ಸನ್ನು ಆ ಸಂಗೀತ ಸಮೇತವಾಗಿ ನೋಡಿದ್ರೆ ನಿಜ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಮಾಡಿದ್ದಾಳೆ ನೋಡಿ. ಆ ಫಸ್ಟ್ ಒನ್ ಇರೋದೇ ಆ ಗಾನ್ವಿ. ಅವಳನ್ನು ಮಾತ್ರ, ಆ ಟೀಮನ್ನು ಫುಲ್ಲು ಹಿಡ್ದಿಲ್ಲ ನಾನು, ಬರೀ ಗಾನವಿಯನ್ನು ಮಾತ್ರ ಫೋಕಸ್ ಮಾಡಿ ಆ ಕಡೆ ನಿಂತಿರೋದು ಅವಳ ಫ್ರೆಂಡು. ಈ ಸೈಡಲ್ಲಿ ಫಸ್ಟ್ ನಿಂತಿರೋದು ಆ ಗಾನ್ವಿ. ಆ ಮುದ್ದು ಮುದ್ದಾದ ಹೆಜ್ಜೆಗಳನ್ನು ನೋಡಿ ಎಷ್ಟು ಚೆನ್ನಾಗಿ ಇಡ್ತಾ ಇದ್ದಾಳೆ. ನಮಗೆ ಅಂತೂ ಮನೆಯಲ್ಲಿ ತಲೆ ತಿಂತಾ ಇರ್ತಾಳೆ. ಇಲ್ಲಿ ಊರಿಗೆ ಬಂದಾವಾಗಲೂ ಅಷ್ಟೇ ನಮ್ಮ ಮುಂದೆ ಭರತನಾಟ್ಯ ಮಾಡಿ ಮಾಡಿ ತೋರಿಸೋದು, ನಿಂತರೆ ಕುಂತ್ರೆ ಭರತನಾಟ್ಯಂ. ನಾನು ಅವ್ರ ಮನೆಗೆ ಹೋದರೂ ಕೂಡ ಆಗ್ಲೂ ರೂಪ ನಾನು ಈ ಥರದ್ದು ಕಲ್ತಿದ್ದೀನಿ ನಾನು ನೋಡು ಅಂತ ಹೇಳ್ಬಿಟ್ಟು ನನ್ನ ಮುಂದೆನೂ ಸುಮಾರು ಸತಿ ಭರತನಾಟ್ಯಮನ್ನು ಮಾಡಿ ತೋರಿಸ್ತಾಳೆ. ನಾಳೆ ಪ್ರೋಗ್ರಾಮ್ ಇದೆ ಅಂತ ಅನ್ನೋವಾಗ ವಿಡಿಯೋ ಕಾಲ್ ಮಾಡಿ ವಿಡಿಯೋ ಕಾಲಲ್ಲೂ ಕೂಡ ನನಗೆ ಈ ಥರ ಡ್ಯಾನ್ಸ್ ಮಾಡ್ತೀನಿ ಸ್ಟೇಜ್ ಮೇಲೆ ನೋಡು ಅಂತ ಹೇಳಿ ವಿಡಿಯೋ ಕಾಲಲ್ಲೂ ಕೂಡ ನನಗೆ ಡ್ಯಾನ್ಸ್ ಮಾಡಿ ತೋರಿಸಿದ್ಲು. ಆ್ಯಂಡ್ ಅವಳನ್ನ ಈ ರೀತಿ ನೋಡೋದಿದೆಯಲ್ಲ, ನಮ್ಗೆ ನಿಜವಾಗ್ಲೂ ತುಂಬಾ ಖುಷಿ. ನನಗೆ ಗಾನು ಮೇಲೆ ತುಂಬಾ ಅಟ್ಯಾಚ್ಮೆಂಟ್ ಇದೆ. ಅವಳು ಚಿಕ್ಕ ಮಗುವಿಂದವಾಗ್ಲೂ ಗಾನುನ ನೋಡಿದ್ದೀನಿ. ಸೊ ಹಾಗಾಗಿ ಅವಳ ಮೇಲೆ ತುಂಬ ಅಟ್ಯಾಚ್ಮೆಂಟ್ ಇದೆ ನನಗೆ. ನೋಡಿ ಅವ್ರ ಟೀಮೆಲ್ಲನೂ ಈ ಕಡೆ ಡ್ಯಾನ್ಸ್ ಮಾಡ್ತಾಯಿದೆ. ಮುದ್ದು ಮುದ್ದಾದ ಹೆಜ್ಜೆಗಳನ್ನು ಇಡ್ತಾ ಇದ್ದಾಳೆ ನೋಡಿ, ಆ ತಾಳಕ್ಕೆ ತಕ್ಕ ಹಾಗೆ ಎಷ್ಟು ನೀಟಾಗಿ. ನೀವು ಆ ಗಾನ್ವಿ ಡ್ಯಾನ್ಸನ್ನು ನೋಡಬೇಕು ಅಂತಂದರೆ ನನ್ನ ಯೂಟ್ಯೂಬ್ನ ಶಾರ್ಟ್ಸಲ್ಲಿ ನಾನು ಅವಳು ಆಡಿರುವಂತಹ ಡ್ಯಾನ್ಸನ್ನು ಸಂಗೀತ ಸಮೇತವಾಗಿ ಹಾಕಿದ್ದೀನಿ. ಅದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಡಿದ್ದಾಳೆ ಅಂತ ಹೇಳ್ಬಿಟ್ಟು. ನಿಮಗೆ ಆ ಮ್ಯೂಸಿಕ್ ಇಲ್ದಿರ ಈ ರೀತಿ ನೋಡೋದಕ್ಕೆ ಏನು ಇದೆಲ್ಲ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನೋ ಥರ ಕಾಣಿಸುತ್ತೆ. ಬಟ್ ಮಕ್ಕಳು ಆ ಜಾಗದಲ್ಲಿ ನಿಂತು ಆ ಮ್ಯೂಸಿಕ್ಕಿಗೆ ಆಡೋವಾಗ ನಿಜವಾಗ್ಲೂ ಆ ಅನುಭವನೇ ಬೇರೆ ನಿಮಗೆ. ಆ್ಯಂಡ್ ಆ ಶಾರ್ಟ್ಸಲ್ಲಿ ಹಾಕಿರುವಂತಹ ವಿಡಿಯೋಗಳನ್ನು ನೋಡಿ ಎಷ್ಟು ಮುದ್ದು ಮುದ್ದಾಗಿ ಕಲಿತು ಎಷ್ಟು ಚೆನ್ನಾಗಿ ಆಡ್ತಿದ್ದಾಳೆ ನೋಡಿ.
ಕೆಲವೊಂದು ಮಕ್ಕಳೆಲ್ಲ ಮಿಸ್ಟೇಕ್ ಮಾಡ್ತಾಯಿದ್ವು. ಗಾನು ಮಾತ್ರ ಎಷ್ಟು ಕ್ಯೂಟಾಗಿ ಕಲ್ತಿರೋದನ್ನು ಅಷ್ಟನ್ನು ಕೂಡ ಸ್ಟೇಜ್ ಮೇಲೆ ತುಂಬ ಚೆನ್ನಾಗಿ ಮಾಡಿದ್ಲು. ತಾಳಕ್ಕೆ ತಕ್ಕ ಹಾಗೆ ಹೆಜ್ಜೆಗಳನ್ನು ಎಷ್ಟು ಚೆನ್ನಾಗಿ ಇಡ್ತಿದ್ದಾಳೆ ನೋಡಿ. ನಿಜವಾಗ್ಲೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತಹ ಎಲ್ಲ ಮಕ್ಕಳಿಗೂ ಕೂಡ ಹ್ಯಾಂಡ್ಸ್ ಆಫ್ ಹೇಳಬೇಕು. ಯಾಕೆ ಅಂದರೆ ಬೆಳಗ್ಗೆನೇ ಬಂದು ಮಕ್ಕಳು ಪಾಪ ಆ ರೆಡಿಯಾಗಿ ಆ ಭರತನಾಟ್ಯಂ ಡ್ರೆಸ್ ಒಂದಷ್ಟು ಭಾರ ಇರುತ್ತೆ, ಆ ಒಡವೆಗಳೊಂದಷ್ಟು ಭಾರ ಇರುತ್ತೆ, ಆ ಜಡೆ ಅವ್ರಿಗೆ ಹಾಕಿರುವಂಥ ಹೂವು ಅದು ಎಲ್ಲ ನಿಜವಾಗ್ಲೂ ಅವ್ರಿಗೆ ಇರಿಟೇಟ್ ಆಗ್ತಾ ಇರುತ್ತೆ. ಅಂಥದ್ರಲ್ಲಿ ಬೆಳಗ್ಗೆಯಿಂದ ರಾತ್ರಿ ಹತ್ತುವರೆ ಕಾರ್ಯಕ್ರಮ ಮುಗಿಯೋ ಅಷ್ಟರಲ್ಲಿ ಅಲ್ಲಿವರೆಗೂ ಇದ್ದು ಕಾದು ಮಕ್ಕಳು ಭರತನಾಟ್ಯಂ ಹಾಡಿ ಆ ಸರ್ಟಿಫಿಕೇಟ್ಸ್ನ ತೊಗೊಂಡೋಗೋದಿದೆಯಲ್ಲ, ನಿಜ ನಾವು ಅಲ್ಲಿ ಕೂತ್ಕೊಳ್ಳೋ ಅಷ್ಟರಲ್ಲೇ ನಮಗೆ ಯಪ್ಪ ಯಾವಾಗ ಎದ್ದು ಬರ್ತೀವಪ್ಪ ಅನ್ನೋ ಥರ ಆಗ್ಬಿಟ್ಟಿತ್ತು ನಮಗಂತೂ. ಕೂತು ಕೂತು ಆ ಮ್ಯೂಸಿಕ್ನ ಕೇಳ್ತಾ ಇದ್ದರೆ ನಿಜ ತಲೆನೋವು ಬಂದ್ಬಿಟ್ಟಿತ್ತು. ಆ್ಯಂಡ್ ನಮಗೆ ಆ ಥರ ಅನ್ಸೋವಾಗ ಇವೆಲ್ಲ ಸಣ್ಣ ಸಣ್ಣ ಮಕ್ಕಳು ಪಾಪ ಅವ್ರಿಗೂ ಯಾವ ರೀತಿ ಇರಬೇಡ. ಆ್ಯಂಡ್ ಈ ಗೆಸ್ಟುಗಳು ಆಗಾಗ ಬರ್ತಾ ಇರ್ತಾರೆ, ಪಾಪ ಈ ಮಕ್ಕಳಿಗೆ ಅವರೇ ಒಂದಷ್ಟು ಸಮಯನ ತೊಗೊಂಡು ಅವರೇ ಭಾಷಣಗಳನ್ನು ಮಾಡಿ ಒಂದಷ್ಟು ಸಮಯ ಇದರಲ್ಲೇ ಕಳೆದೋಗ್ಬಿಟ್ಟಿರುತ್ತೆ. ಹಾಗಾಗಿ ಮಕ್ಳಿಗೂ ಕೂಡ ಪರ್ಫಾರ್ಮ್ ಪರ್ಫಾರ್ಮ್ ಮಾಡೋದು ಲೇಟ್ ಆಗುತ್ತೆ. ಪಾಪ ಅವು ಕಾದು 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 ಅವ್ರಿಗೂ ಕೂಡ ಸುಸ್ತಾಗ್ಬಿಟ್ಟಿರುತ್ತೆ. ಆ್ಯಂಡ್ ನೋಡಿ ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೀನಿ, ಆ ಮಗು ಎಷ್ಟು ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದೆ ನೋಡಿ. ಆ ಗಾನ ನೋಡಿ ಇನ್ನೂ ಡ್ಯಾನ್ಸ್ ಆಡ್ತಾನೇ ಇದ್ದಾಳೆ. ಆ ಮ್ಯೂಸಿಕ್ಗೆ ಮಾತ್ರ ತುಂಬ ಚೆನ್ನಾಗಿ ಕೇಳಿಸ್ತಾ ಇತ್ತು. ಆ್ಯಂಡ್ ಮ್ಯೂಸಿಕ್ಗೆ ಹತ್ರ ಕೂತು ನೋಡೋವಾಗ ತುಂಬ ಚೆನ್ನಾಗಿತ್ತು. ನಾನಂತೂ ಮುಂದೆ ಹೋಗಿ ಆ ಗಾನನ ವಿಡಿಯೋ ಮಾಡಿಕೊಂಡೆ. ಈಗ ಆಲ್ರೆಡಿ ನಾನೀಗ ಹೊರಡ್ತಾ ಇದ್ದೀನಿ. ಸಮಯ ಬಂದು ಏಳುವರೆ ಆಗೋಗಿದೆ. ಈಗ ನಾನು ಮನೆಗೆ ಹೋಗಬೇಕು. ಗಾನ್ವಿದು ಪರ್ಫಾರ್ಮೆನ್ಸ್ ಎಲ್ಲ ಮುಗೀತು. ಗಾನನ ಹುಡ್ಕೊಂಡು ಇಲ್ಲಿ ಬಂದಿದ್ದೀನಿ. ಗಾನು ಮಾತ್ರ ಎಲ್ಲೂ ಕಾಣಿಸ್ತಾನೆ ಇಲ್ಲ.
ನೋಡಿ ಗಾನಮ್ಮ ಎಲ್ಲೆಲ್ಲ ಓಡ್ತಾ ಇದ್ದಾಳೆ, ಸಿಗ್ತಾನೆ ಇಲ್ಲ ಕೈಗೆ. ಬಾಯ್ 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 ಬಂಗಾರ.
ಲಕ್ಷ್ಮೀದು, ಪಾರ್ಥದು, ಗಾನುದು ಫೋಟೋ ತೆಗ್ದೆ.
ಹಾಂ, ನನಗೆ ಈಗ ಟೈಮ್ ಆಯಿತು, ಏಳು ಗಂಟೆ ಆಗಿಬಿಟ್ಟಿದೆ. ಆ್ಯಂಡ್ ಮತ್ತೆ ನಾನೀಗ ಬಸ್ಸಲ್ಲಿ ಹೋಗಬೇಕು. ಸೊ ಹಾಗಾಗಿ ಹಾಂ ಇಲ್ಲೇ ಬಸ್ಸಸ್ ಸಿಗುತ್ತೆ ಆ್ಯಂಡ್ ಕಾರ್ಪೊರೇಷನ್ನು. ಸೊ ಹಾಗಾಗಿ ಈಗ ಬಸ್ ಕಟ್ಕೊಂಡು ಸೀದಾ ಮನೆಗೆ ಹೋಗ್ತೀನಿ. ಆ್ಯಂಡ್ ಮೊಬೈಲ್ ಬ್ಯಾಟ್ರಿ ಬೇರೆ ಕಡಿಮೆ ಆಗಿದೆ. ಆ್ಯಂಡ್ ಕೊನೆಯದಾಗಿತ್ತು ನಮ್ಮ ಗಾನು ಪರ್ಫಾರ್ಮೆನ್ಸು. ಆ್ಯಂಡ್ ಇನ್ನೂ ಪರ್ಫಾರ್ಮೆನ್ಸಸ್ ಇದೆ. ಅವರು ಇದ್ದು ಇನ್ನೂ ಆ ಸರ್ಟಿಫಿಕೇಟ್ಸ್ ಎಲ್ಲ ಕೊಡ್ತಾರೆ, ಎಲ್ಲ ತೊಗೊಂಡು ಬರೋದು ಲೇಟ್ ಆಗುತ್ತೆ. ಸೊ ನಾನು ಹೊರಡ್ತಾ ಇದ್ದೀನಿ, ಕಾಯೋದಕ್ಕಾಗೋದಿಲ್ಲ. ಅಮ್ಮನಿಗೆ ಬೇರೆ ಮನೇಲಿ ಹುಷಾರಿಲ್ಲ. ಸೊ ನೋಡಿ ನೋಡಿ
ಆ ಬಸ್ ಅಂತೂ ಫುಲ್ಲು ರಶ್ ಇತ್ತು. ನನಗಂತೂ ಕೊನೆವರೆಗೂ ಸೀಟ್ ಸಿಗಲೇ ಇಲ್ಲ.
ಈಗ ನಾನು ಮನೆ ಕಡೆ ಬರ್ತಾ ಇದ್ದೀನಿ. ಈಗ ಸಮಯ ಬಂದ್ಬಿಟ್ಟು ಎಂಟೂವರೆ ಆಗೋಗಿದೆ. ಆ್ಯಂಡ್ ಅಲ್ಲಿಂದ ಬಸ್ಸಲ್ಲಿ ಬರೋಷ್ಟರಲ್ಲಿ ಸುಸ್ತಾಗೋಯ್ತು. ಈಗ ಮನೆಗೆ ಹೋಗ್ಬೇಕಷ್ಟೇ. ಹೊಟ್ಟೆ ಹಸಿತಾ ಇದೆ, ಮನೆಗೆ ಹೋಗಿ ಏನಾದರೂ ತಿನ್ನಬೇಕು. ಆ್ಯಂಡ್ ಆಗ್ತಾ ಇಲ್ಲ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಶೇರ್ ಮಾಡಿ. ಬಾಯ್ ಬಾಯ್.
ಅಲ್ಲಿಂದ ಮನೆಗೆ ಬಂದೆ. ಕಬಾಬು, ಚಿಕನ್ನು, ಈ ಕಡೆ ಮೀನು ಸಾರಿದೆ. ಆ್ಯಂಡ್ ಭರ್ಜರಿಯಾಗಿ ಬರ್ಸ್ಬಿಟ್ಟು ತಿನ್ಬಿಟ್ಟು ಮಲ್ಕೊಳ್ಳೋದೆ.